ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಜೀವ ನಿಹಾರಿಕನ ಜೊತೆ ಅವಳ ಫೋನನ್ನು ನೀರಿಗೆ ತಳ್ತಾನೆ. ಜೀವ, ನಾವು ಬಂದಿರೋದು ಯಾಕೆ, ನೀವು ಮಾಡ್ತಿರೋದೇನು, ಅವಳನ್ನು ಯಾಕ್ರಿ ನೀರಿಗೆ ತಳ್ಳಿದ್ರಿ ಅಂತಾಳೆ ರಚನಾ. ಈ ಮಹಾತಾಯಿ ಮಾಡಿದ ಕೆಲಸಕ್ಕೆ ಸನ್ಮಾನ ಮಾಡಬೇಕಿತ್ತ ಅಂತಾನೆ ಜೀವ. ಅವಳು ಮಾಡಿದ್ದು ತಪ್ಪೆ, ಹಾಗಂತ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡೋದು ತಪ್ಪೆ ಅಂತಾಳೆ ರಚನಾ. ನಿಮ್ಮ ಪಾದದ ಒಂದು ಫೋಟೋ ತೆಗೆದು ಫ್ರೇಮ್ ಹಾಕಿಸಿ ಇಟ್ಟರೆ ಕೃಷ್ಣಂಗೆ ದಿನ ತೋರಿಸ್ಬೋದು, ನೀನು ಈ ಥರ ಪೆದ್ಮಣಿ ಆಗಬಾರ್ದು ಅಂತ ಅಂತಾನೆ ಜೀವ. ಯಾರ್ರೀ ಪೆದ್ಮಣಿ, ಯಾರ್ರೀ ಅಂತಾಳೆ ರಚನಾ. ನೀವೇ ಅಂತ ಡೈರೆಕ್ಟಾಗಿ ಹೇಳಿದರು ಯಾರು ಅಂತ ಕೇಳ್ತಿರಲ್ಲ, ನೀವು ಪೆದ್ಮಣಿ ಪ್ರೋಮ್ಯಾಕ್ಸ್ ಕಣ್ರಿ ಅಂತಾನೆ ಜೀವ. ಪೆದ್ದುಮಣಿ ನೀವು, ಮೊಬೈಲ್ನಲ್ಲಿರೋ ಡಾಟಾನ ಡಿಲೀಟ್ ಮಾಡಬೇಕು ಅಂತ ಬಂದರೆ ನೀವು ಅವಳ ಜೊತೆ ಆಟ ಆಡ್ತಾ ಕೂತ್ಕೊಂಡಿದ್ದೀರಲ್ಲ ಅಂತಾಳೆ ರಚನಾ. ರೀ ಅಲ್ಲಿ ನೋಡ್ರಿ ಅವಳನ್ನು, ಅವಳ ಕೈನಲ್ಲಿದ್ದ ಮೊಬೈಲ್ ಏನಾಯಿತು, ನೀರೊಳಗೆ ಮುಳುಗಿ ಮೊಬೈಲ್ ಪಾತಾಳ ಸೇರಿಬಿಡ್ತು, ಅದರಲ್ಲಿರೋ ಮದರ್ ಬೋರ್ಡ್ ಹೊಗೆ ಹಾಕ್ಸ್ಕಂತು, ನಮ್ಮ ಡೇಟಾ ಏನು, ಅವಳು ಬಯೋಡೇಟಾಗಳು ಗಾಳೀಲಿ ಹಾರಿ ಹೋಯಿತು ಅಂತಾನೆ ಜೀವ. ಇನ್ನು ಏನು ಈಜು ಹೊಡಿತಿದ್ಯಾ, ಬಾ ಮೇಲೆ, ಕೊಡು ಕೈ ಅಂತ ರಚನಾ ಅವಳನ್ನು ನೀರಿಂದ ಮೇಲೆತ್ತುತ್ತಾಳೆ. ಈಚೆ ಆರ್ತಿ, ಬಾವ ಮದುವೆ ಆಗದೆ ಇರೋ ಹುಡುಗಿಗೆ ಮದುವೆ ಆಗಿದೆ ಅಂತ ಪ್ರಚಾರ ಮಾಡಿದರೆ ಮುಂದೆ ಅವಳ ಭವಿಷ್ಯದ ಗತಿ ಏನು, ಅವಳನ್ನು ಯಾರು ಮದುವೆ ಆಗ್ತಾರೆ, ಅವಳ ಜೀವನನೇ ಹಾಳಾಗ್ಬಿಡಲ್ವಾ, ಅದನ್ನು ನಾವು ಇನ್ನೂ ಸರಿ ಮಾಡಬೇಕು ಅಲ್ವಾ ಅಂತಾರೆ. ಆಗತ್ತಾ? ರಚನಾ ಬಗ್ಗೆ ವಜ್ರೇಶ್ವರಿ ಅತ್ತಿಗೆಗೆ ಅಷ್ಟೊಂದು ಪ್ರೀತಿ ಇದ್ದಿದ್ರೆ ಅವಳನ್ನು ಅಶ್ವಿನ್ಗೆ ಕೊಟ್ಟು ಮದುವೆ ಮಾಡೋಕ್ಕೆ ನೋಡ್ತಿರ್ಲಿಲ್ಲ ಅಲ್ವಾ? ನೀನು ಹೇಳೋ ಸತ್ಯದಿಂದ ಮೂರು ವಿಷಯಗಳು ನಡೆಯುತ್ತೆ. ಒಂದು, ರಚನಾನ ಮತ್ತೆ ಅಶ್ವಿನ್ ತಲೆಗೆ ಕಟ್ಟೋಕೆ ನೋಡ್ತಾರೆ ಅತ್ತಿಗೆ. ಎರಡು, ಸುಳ್ಳು ಮದುವೆ ಅಂತ ಕೋರ್ಟ್ಗೆ ಗೊತ್ತಾಗಿ ಕೃಷ್ಣನ ಜೀವನಿಂದ ದೂರ ಮಾಡಿಬಿಡ್ತಾರೆ, ಜನಾರ್ದನ್ಗೆ ಒಪ್ಪಿಸ್ಬಿಡ್ತಾರೆ, ಜೀವನ ಜೈಲಿಗೆ ಕಳಿಸ್ತಾರೆ, ಅವನ ಕತೆ ಮುಗ್ದೋಗುತ್ತೆ. ಮೂರು, ಅಪ್ಪನೂ ಇಲ್ಲದೆ ಅಮ್ಮನೂ ಇಲ್ಲದೆ ಕೃಷ್ಣ ಅನಾಥಳಾಗ್ಬಿಡ್ತಾಳೆ. ಆ ಜನಾರ್ದನ್ ಎಂಥ ಕಟುಕ ಅಂತ ನಿನಗೆ ಗೊತ್ತಲ್ಲ, ನೀನು ಹೇಳು, ಒಂದು ನಿಜದಿಂದ ಮೂರು ಜೀವ ಚಿಂದಿಯಾಗ್ಬಿಡುತ್ತೆ ಅಂತಾರೆ ಮನೋಹರ್. ನೀವು ಹೇಳೋದೇನೋ ನಿಜ ಭಾವ, ಆದರೆ ಇಷ್ಟು ದೊಡ್ಡ ಸುಳ್ಳನ್ನು ಎಷ್ಟು ದಿನ ಅಂತ ಮುಚ್ಚಿಡೋಕ್ಕಾಗುತ್ತೆ ಅಂತಾಳೆ ಆರ್ತಿ. ಅದನ್ನು ಸಮಯ ನೋಡಿಕೊಂಡು ನಿರ್ಧಾರ ಮಾಡೋಣ, ಈಗ ನೀನು ದಯವಿಟ್ಟು ಸುಮ್ಮನಿದ್ಬಿಡು, ನಿನಗೆ ಕೈ ಮುಗಿತೀನಿ. ಹಾಗೆ ಇನ್ನೊಂದು ವಿಷಯ, ನಿನಗೆ ಮದುವೆ ರಹಸ್ಯ ಗೊತ್ತಾಗಿರೋ ವಿಷಯನ ಯಾರಿಗೂ ಹೇಳಬೇಡ, ನೀನು ಮುಂಚೆ ಹೇಗಿದೆಯೋ ಹಾಗೆ ಇದ್ಬಿಡು, ಅದು ನಿನಗೂ ಒಳ್ಳೆಯದು. ನೋಡು, ನೀನೇನು ನೋಡಿಲ್ಲ, ನಿನಗೇನು ಗೊತ್ತಿಲ್ಲ ಅಂತಾರೆ ಮನೋಹರ್. ರಚನಾಗೆ ಒಳ್ಳೇದಾಗಲಿ ಅಂತ ಇಷ್ಟೆಲ್ಲ ಒದಾಡ್ತಿರೋ ನೀವು ಆ ಪಶ್ಚಾತ್ತಾಪದ ಲೆಟ್ರ್ ಸಿಕ್ಕಿದಾಗಿಂದ ರಚನಾನ ಯಾಕಷ್ಟೊಂದು ಬೈತಿದ್ದೀರಾ ಅಂತಾಳೆ ಆರ್ತಿ. ಆದರೆ ಮನೋಹರ್ ಏನೂ ಮಾತಾಡದೆ ಅಲ್ಲಿಂದ ಹೋಗ್ತಾರೆ. ಈಚೆ ರಚನಾ, ತಡಿ ಥಂಡಿ ಬರುತ್ತೆ, ಟವಲ್ ತರ್ತೀನಿ ಅಂತಾಳೆ. ಥಂಡಿ ಅಲ್ವೇ, ನಡುಕ ಬರ್ಸ್ತೀನಿ ನಿಮಗೆ, ಈಗಲೇ ದೊಡ್ಡಮ್ಮನ ಹತ್ರ ಹೋಗಿ ರಹಸ್ಯನೆಲ್ಲ ಹೇಳ್ಬಿಡ್ತೀನಿ ಅಂತ ನಿಹಾರಿಕಾ ಹೊರಡ್ತಾಳೆ. ಏಯ್ ನಿಹಾರಿಕಾ ನಿಂತ್ಕೋ ಅಂತ ರಚನಾ ಅವಳ ಹಿಂದೆನೇ ಹೋಗ್ತಾಳೆ. ಈಚೆ ಲಲಿತಾ ಕೃಷ್ಣನ ಹತ್ರ ಕೂತ್ಕೊಂಡು, ನಿನ್ನಮ್ಮ ಮಾಧುರಿ ಬದುಕಿದ್ದಿದ್ರೆ ನಿನ್ನ ಹೇಗೆಲ್ಲ ನೋಡ್ಕೋತಿದ್ಲು, ಎಷ್ಟೆಲ್ಲ ಸಂಭ್ರಮ ಪಡ್ತಿದ್ಲು, ತಾಯ್ತನ ಸುಖನ ಅನುಭವಿಸೋಕೆ ಆ ದೇವರು ಅವಕಾಶನೇ ಕೊಡಲಿಲ್ಲ, ನಿನ್ನ ಹೊಟ್ಟೆಲಿರಬೇಕಾದ್ರೆ ನಿನ್ನ ಮುಖ ಯಾವಾಗ ನೋಡ್ತೀನೋ ಅಂತ ನಿಮ್ಮಮ್ಮ ಎಷ್ಟು ಕನವರಿಸ್ತಿದ್ಲು ಗೊತ್ತಾ ಕಂದ, ಹಾಳಾದ ಸಾವು ಅವಳನ್ನು ಹೊತ್ಕೊಂಡು ಹೋಗ್ಬಿಡ್ತು, ಅವಳನ್ನು ಸಾಯಿಸಿದವರು ಉದ್ಧಾರ ಆಗಲ್ಲ, ನಾಶವಾಗಿ ಹೋಗ್ತಾರೆ ಅಂತ ಹೇಳ್ತಾರೆ. ಆಗ ವೇಟರ್ ಬಂದು, ಮೇಡಮ್ ಜ್ಯೂಸ್ ಬಾಟ್ಲಿ ಖಾಲಿಯಾಗಿದೆ, ಗೆಸ್ಟ್ ಕೇಳ್ತಿದ್ದಾರೆ ಅಂತಾನೆ. ತೋರಿಸ್ತೀನಿ ನಡಿಯಪ್ಪ ಅಂತ ಲಲಿತಾ ಹೋಗ್ತಾರೆ. ಆಗ ಗಿರಿ ಕೃಷ್ಣನ ಹತ್ರ ಬರಬೇಕು ಅನ್ನುವಾಗ ಕೃಷ್ಣ ಅಂತ ನಿಧಿ ಬರ್ತಾಳೆ. ಆಗ ಗಿರಿ ಅಲ್ಲೇ ರೂಮಲ್ಲಿ ಬಚ್ಚಿಟ್ಕೊಳ್ತಾನೆ.
ನಿನ್ನ ಅಜ್ಜಿಗೆ ನಿನ್ನ ಕಂಡ್ರೆ ಹೆವಿ ಲವ್ ಕಣೆ, ನಿದ್ದೆಲೂ ನೀನು ಒಂಟಿಯಾಗಿರಬಾರ್ದು ಅಂತ ನನ್ನ ಸೆಕ್ಯೂರಿಟಿಗೆ ಕಳಿಸಿದ್ದಾರೆ. ಅವ್ರು ಬರೋ ತನಕ ನನಗೆ ವಾಚ್ಮ್ಯಾನ್ ಡ್ಯೂಟಿ ಅಂತಾಳೆ ನಿಧಿ. ಈಚೆ ರಚನಾ ನಿಹಾರಿಕಾ ಪ್ಲೀಸ್ ಕಣೆ, ಅಮ್ಮ ಹಾರ್ಟ್ ಪೇಷಂಟ್, ಸತ್ಯ ಗೊತ್ತಾದರೆ ಅವ್ರು ಇದನ್ನು ತಡ್ಕೊಳ್ಳಲ್ಲ ಕಣೆ, ಪ್ಲೀಸ್ ಸುಮ್ಮನಿರೆ ಅಂತಾಳೆ. ನೀವಿಬ್ಬರು ಗಂಡ ಹೆಂಡತಿ ಅಲ್ಲ ಸೀಕ್ರೆಟ್ನ ನಾನು ಹೇಳದೇ ಇದ್ದರೆ ನನಗಾಗೋ ಲಾಭ ಏನು ಅಂತಾಳೆ ನಿಹಾರಿಕಾ. ಏನು ಬೇಕು ನಿನಗೆ ಅಂತಾಳೆ ರಚನಾ. ದೊಡ್ಡಮ್ಮನ ಕನ್ವಿನ್ಸ್ ಮಾಡಿ ದೊಡ್ಡ ರೇಂಜ್ ಒಂದು ಸಿನಿಮಾನೇ ಪ್ರೊಡ್ಯೂಸ್ ಮಾಡಬೇಕು, ನನ್ನನ್ನು ಹೀರೋಯಿನ್ ಆಗಿ ಇಂಟರ್ಡ್ಯೂಸ್ ಮಾಡಿ ಗ್ರ್ಯಾಂಡಾಗಿ ಲಾಂಚ್ ಮಾಡಬೇಕು ಅಂತಾಳೆ ನಿಹಾರಿಕಾ. ಸರಿ ಮಾಡ್ತೀನಿ ಅಂತಾಳೆ ರಚನಾ. ನಿನ್ನ ಕಾಲ್ ಶೀಟ್ನ ಕೇಳ್ತಿರೋ ಪ್ರೊಡ್ಯೂಸರ್ ಮನೆಗೆಲ್ಲ ಹೋಗಿ ನನ್ನನ್ನು ಹೀರೋಯಿನ್ ಆಗಿ ಹಾಕ್ಕೊಳ್ಳಿ ಅಂತ ಒಪ್ಪಿಸಬೇಕು ಅಂತಾಳೆ ನಿಹಾರಿಕಾ. ಅದು ಹೇಗಾಗುತ್ತೆ ಅಂತಾಳೆ ರಚನಾ. ಆಗ ನಿಹಾರಿಕಾ ಹೊರಡ್ತಾಳೆ. ಆಯ್ತಾಯ್ತು ನಾನು ಟ್ರೈ ಮಾಡ್ತೀನಿ ಅಂತಾಳೆ ರಚನಾ. ನನ್ನ ಪರ್ಸ್ನಲ್ ಅಸಿಸ್ಟೆಂಟಾಗಿ ನೀನೇ ನನ್ನ ಜೊತೆ ಬರಬೇಕು, ನನಗೆ ಜ್ಯೂಸ್ ಕೊಡೋದ್ರಿಂದ ಹಿಡಿದು ನನ್ನ ಡಯಟ್ ಫಾಲೋ ಅಪ್ ಎಲ್ಲ ನೀನೇ ಮಾಡಬೇಕು, ಶಾರ್ಟ್ಗೆ ಅಂತ ನನ್ನ ಚಪ್ಪಲಿ ತೆಗೆದೆ ನೀನು ಓಡೋಡಿ ಬಂದು ಅದನ್ನು ಎತ್ಕೋಬೇಕು ಅಂತಾಳೆ ನಿಹಾರಿಕಾ. ಎತ್ಕೊಳ್ಳಲ್ಲ, ಅದನ್ನೇ ತಗೊಂಡು ಬೀಸ್ತಾಳೆ ನಿಹಾರಿಕಾ. ನೀನು ಯಾವ ಡಿಮಾಂಡ್ನ ರಚನಾ ಒಪ್ಪಲ್ಲ, ಅದೇನು ಮಾಡ್ಕೋತೀಯ ಮಾಡ್ಕೊ ಹೋಗು ಅಂತಾನೆ ಜೀವ. ಆಗ ನಿಹಾರಿಕಾ ಓಡ್ತಾಳೆ. ಎಲ್ಲಿ ಹೋಗಿ ಅಮ್ಮಂಗೆ ಹೇಳ್ತಾರೆ ಅವಳು ಅಂತಾಳೆ ರಚನಾ. ಹೇಳಲ್ಲ, ಬಂದೆ ಒಂದು ನಿಮಿಷ ಅಂತ ಜೀವ ನಿಹಾರಿಕೆಯಿಂದನೇ ಓಡ್ತಾನೆ. ಈಚೆ ನಿಧಿಗೆ ವಜ್ರೇಶ್ವರಿ ಕಾಲ್ ಮಾಡಿ ನಿನ್ನ ಹತ್ರ ಮಾತಾಡಬೇಕು ಅಂತಾರೆ. ಸರಿ ಬರ್ತೀನಿ ಅಂತ ನಿಧಿ ಹೋಗ್ತಾಳೆ. ಈಚೆ ಜನಾರ್ದನ್ ನಗ್ತಾನೆ. ನಿಮ್ಮ ರೂಟ್ ಕ್ಲಿಯರ್ ಆಯಿತು, ಕೃಷ್ಣ ಅಲ್ಲಿ ಒಬ್ಬಳೇ ಇರ್ತಾಳೆ, ಧೈರ್ಯವಾಗಿ ಕಿಡ್ನಾಪ್ ಮಾಡ್ಬೋದು ಅಂತಾಳೆ ವಜ್ರೇಶ್ವರಿ. Thank you Vajreshwari ಅವರೇ ಅಂತಾರೆ ಜನಾರ್ದನ್. ಇಲ್ಲಿಂದ ಯಾವ ಕಡೆ ಪ್ರಯಾಣ ಅಂತಾಳೆ Vajreshwari. Abroad, Australia or America. ಇನ್ಮೇಲೆ ನಾನಾಗಲಿ ಕೃಷ್ಣ ಆಗಲಿ ಇಲ್ಲಿ ಕಾಣಿಸೋದೇ ಇಲ್ಲ. ಆ ಜೀವ ಕೃಷ್ಣನ ಹುಡುಕಿ ಹುಡುಕಿ ಆಯಾಸ ಮುಗಿದು ಸತ್ತೋಗ್ಬಿಡಬೇಕು ಅಂತಾರೆ ಜನಾರ್ದನ್. ಕೃಷ್ಣನ ವಿಷಯದಲ್ಲಿ ಜೀವ ಸೊರಗ್ತಾ ಇದ್ದಾರೆ ಅಂದರೆ ರಚನಾ ಈಸಿಯಾಗಿ ನನ್ನ ಕಂಟ್ರೋಲ್ಗೆ ಬಂದೇ ಬರ್ತಾಳೆ ಅಂತಾಳೆ ವಜ್ರೇಶ್ವರಿ. ನಾನಿನ್ನು ಹೊರಡ್ತೀನಿ ಅಂತಾರೆ ಜನಾರ್ದನ್. ಗುಡ್ ಲಕ್ ಅಂತಾಳೆ ವಜ್ರೇಶ್ವರಿ. ಈಚೆ ಜೀವ ನಿಹಾರಿಕಾ ನಿಂತ್ಕೊ ಅಂತಾನೆ. ಯಾಕಪ್ಪ ಹೀರೋ ಹಿಂದೆ ಬರ್ತಿದ್ಯಾ, ಹೆದರಿಕೆ ಆಯ್ತಾ ಅಂತಾಳೆ ನಿಹಾರಿಕಾ. ಇದು ನಿನ್ನ ಕೈಯಲ್ಲ ಕಾಲು, ಇದನ್ನು ಹಿಡ್ಕೊಂಡು ಬೇಡ್ಕೋತಿದ್ದೀನಿ, ಇದನ್ನು ವಜ್ರೇಶ್ವರಿಗೆ ಹೇಳು, ಡೀಟೇಲಾಗಿ ಬಿಡಿಸಿ ಬಿಡಿಸಿ ಹೇಳು ಅಂತಾನೆ ಜೀವ. ಈಗಲೇ ಹೋಗಿ ಹೇಳಿ ನಿಮಗೊಂದು ಗತಿ ಕಾಣಿಸ್ತೀನಿ ಅಂತಾಳೆ ನಿಹಾರಿಕಾ. ಏನು ಅಂತ ಹೇಳ್ತೀಯಾ ಅಂತಾನೆ ಜೀವ. ನೀವಿಬ್ಬರು ಗಂಡ ಹೆಂಡತಿ ಅಲ್ಲ, ಆ ರೀತಿ ಆ್ಯಕ್ಟ್ ಮಾಡ್ತಿದ್ದೀರಾ ಅಂತ ಹೇಳ್ತೀನಿ ಅಂತಾಳೆ ನಿಹಾರಿಕಾ. ಸಾಕ್ಷಿ ಏನಿದೆ ಅದಕ್ಕೆ? ಇದು ಸಾಕ್ಷಿ ಎಲ್ಲ ಸ್ವಿಮ್ಮಿಂಗ್ ಪೂಲಲ್ಲಿ ಈಜು ಹೊಡಿತಿದ್ದೆ ಅಂತಾನೆ ಜೀವ. ನನ್ನ ಮಾತಿಗಿಂತ ಎವಿಡೆನ್ಸ್ ಬೇಕಾ ಅಂತಾಳೆ ನಿಹಾರಿಕಾ. ನಾನು ರಚನಾ ಈ ಮನೆಗೆ ಜೊತೆಯಾಗಿ ಬಂದಾಗಿಂದ ಎಲ್ಲರೂ ಹಾಡ್ತಾ ಇರೋ ಒಂದೇ ಕೋರಸ್ ಅಂದರೆ ಜೀವಂಗೂ ರಚನಾಗೂ ಮದುವೆ ಆಗಿಲ್ಲ ಅಂತ. ನೀನು ಅದೇ ಮಾತನ್ನು ಹೇಳ್ತಿದ್ಯಲ್ಲ, ಪ್ರೂವ್ ಮಾಡೋಕ್ಕಾಯ್ತಾ? ವಜ್ರೇಶ್ವರಿ ಹತ್ರ ಏನು ಅಂತ ಹೇಳ್ತೀಯಾ? ಅವರಿಬ್ಬರು ವೀಡಿಯೋ ನನ್ನ ಹತ್ರ ಇತ್ತು, ಅದನ್ನು ಇಟ್ಕೊಂಡು ನಾನು ರಚನೆಗೆ ಶಾರ್ಟ್ ಡ್ರೆಸ್ ಹಾಕಿಸಿದೆ, ಜೀವನ ವೇಟ್ರ್ ಮಾಡಿದೆ ಅಂತೆಲ್ಲ ಹೇಳ್ತೀಯಾ? ಹಾಗೆ ಹೇಳಿದರೆ ನನಗೆ ಯಾಕೆ ಹೇಳಿಲ್ಲ? ಶ್ರೀದೇವಿ ಅಂತ ನಿನ್ನ ಮುಖಕ್ಕೆ ಉಗಿತಾರೆ ಅಂತ ಸಾಲಿಡ್ ಎವಿಡೆನ್ಸ್ ಎವಿಡೆನ್ಸ್ ಸಿಕ್ಕಿದ್ರೂ ನೀ ನನಗೆ ಕೊಡದೆ ನೀನೇ ಇಟ್ಕೊಂಡು ನಿನ್ನ ಇಷ್ಟದಂಗೆ ಆಡ್ತೀಯಾ ಅಂತ ನನಗೆ ಗೊತ್ತಿರೋ ಪ್ರಕಾರ ವಜ್ರೇಶ್ವರಿ ಅವ್ರು ನೋಡೋಕೆ ಮಾತ್ರ ಸಾಫ್ಟ್, ಒಳಗೊಳಗೆ ಭಯಂಕರ ವೈಲೆಂಟ್. ಕೋಪಕ್ಕೆ ನಿನ್ನ ಜೈಲಿಗೆ ಕಳಿಸಿದ್ರು ಆಶ್ಚರ್ಯ ಪಡಬೇಕಾಗಿಲ್ಲ. ವಜ್ರೇಶ್ವರಿಯರ ಕೈಯಿಂದ ನಿನ್ನ ಮರ್ಡರ್ ಆಗಲೇಬೇಕು ಅಂತ ನಿನ್ನ ಹಣೆಯಲ್ಲಿ ಬರೆದಿದ್ರೆ ತಡೆಯೋದಕ್ಕೆ ನಾನ್ಯಾರು? ಹೋಗು ಹೇಳು. ಎಚ್ಚೆತ್ಕೊಂಡು ಸೈಲೆಂಟ್ ಆಗಿದ್ದರೆ ನೀನು ಸೇಫು, ನಿನ್ನ ಪ್ರಾಣನೂ ಸೇಫು. ಸಾಯಲೇಬೇಕಾ ಅಂತ ಡಿಸೈಡ್ ಮಾಡಿದರೆ ನಿನ್ನ ಚಾಯ್ಸ್ ಅಂತ ಜೀವ ಹೋಗ್ತಾನೆ. ಈಚೆ ರಚನಾ, ಏನ್ರಿ ಹೇಳ್ತಿದ್ದೀರಾ ನೀವು? ಹೇಳಿದ್ದಕ್ಕೆ ನಿಹಾರಿಕಾ ಹಾಗೆ ಆಗಲಿ ಅಂತ ಒಪ್ಕೊಂಡ್ಲಾ ಅಂತಾಳೆ. ಹಾಂ, ಅಫ್ಕೋರ್ಸ್ ಅಂತಾನೆ ಜೀವ. ಏನು ಹೇಳಿದ್ರಿ ನೀವು ಅಂತಾಳೆ ರಚನಾ. ಸತ್ಯ ಹೇಳೋದ್ರಿಂದ ಆಗ ಅನಾಹುತದ ಬಗ್ಗೆ ಹೇಳಿದೆ, ಒಪ್ಕೊಂಡ್ಲು ಅಂತಾನೆ ಜೀವ. ಹೌದಾ ಶ್ರೀಪತಿ ಅಂತ ಅವನ ಮುಖದ ಹತ್ರ ಬರ್ತಾಳೆ ರಚನಾ. ಹೌದು ಶ್ರೀಮತಿ ಅಂತ ಜೀವನೂ ಅವಳನ್ನು ನೋಡಿ ಕಳೆದೋಗ್ತಾನೆ. ನಂತರ ಇಬ್ಬರು ಆಚೆ ಹೋಗಿ ಇನ್ನೇನೋ ನೋಡ್ದಾಗೆ ನಾಟಕ ಮಾಡ್ತಾರೆ. ಕೃಷ್ಣನ ನೋಡ್ಕೊಂಡು ಬರ್ತೀನಿ ಅಂತ ರಚನಾ ಹೇಳ್ತಾಳೆ. ನಾನು ಬರ್ತೀನಿ ಅಂತ ಜೀವನ ಹೊರಡ್ತಾನೆ. ಆಗ ವಜ್ರೇಶ್ವರಿ ಬಂದು, ರಚನಾ ಬಾ, ನಿನ್ನ ಹತ್ರ ಸ್ವಲ್ಪ ಮುಖ್ಯವಾದ ವಿಷಯ ಮಾತಾಡಬೇಕು ಅಂತ ರಚನಾನ ಆಚೆ ಕರ್ಕೊಂಡು ಹೋಗ್ತಾಳೆ. ಆಗ ಕೋರ್ಟಿನ ಶಾಸ್ತ್ರಿಗಳು ಬಂದು ಜೀವ ಹತ್ರ, ಬರೋ ವಾರ ನಿಮ್ಮ ಕೇಸ್ ಬಗ್ಗೆ ರಿಪೋರ್ಟ್ ಸಬ್ಮಿಟ್ ಮಾಡ್ತಿದ್ದೀವಿ, ಅದ್ರ ವಿಷಯವಾಗಿ ನಿನ್ನ ಹತ್ರ ಮಾತಾಡಬೇಕಾಗಿತ್ತು, ಬನ್ನಿ ಅಂತಾರೆ. ಈಚೆ ಗಿರಿ ನಿಧಾನ ಆ ರೂಮಿಂದ ಹೊರಗೆ ಬಂದು ಕಾರ್ ಹತ್ರ ಬಂದು ನಿಂತ್ಕೋತಾನೆ, ಫೋನ್ ಮಾಡ್ತಾನೆ. ಈಚೆ ಲಲಿತಾ ಬಂದು ಕೃಷ್ಣ ಇಲ್ಲದೆ ಇರೋದನ್ನು ನೋಡಿ ಕೃಷ್ಣ ಪುಟ್ಟ ಅಂತ ಕೃಷ್ಣನ ಹುಡುಕ್ತಾರೆ. ಹೊರಗಡೆ ಬಂದು ಎಲ್ಲರ ಹತ್ರ ಕೃಷ್ಣ ನೋಡಿದ್ರ ಅಂತ ಕೇಳ್ತಿರುವಾಗ ವಜ್ರೇಶ್ವರಿ, ಲಲಿತಾ ಅವರೇ ಏನಾಯಿತು ಅಂತಾರೆ. ಕೃಷ್ಣನ ರೂಮಲ್ಲಿ ಮಲಗಿಸಿದ್ದೆ, ಇದ್ದಕ್ಕಿದ್ದ ಹಾಗೆ ಕಾಣ್ತಿಲ್ಲ ಅಂತಾರೆ. ಆಗ ಜೀವ, ರಚನಾ ಹಾಗೆ ಮನೆಯವರೆಲ್ಲರೂ ಶಾಕ್ನಿಂದ ನೋಡ್ತಿರ್ತಾರೆ. ಈಚೆ ಗಿರಿ ಜನಾರ್ದನ್ ಹತ್ರ ಫೋನಲ್ಲಿ ಕೃಷ್ಣನ ಎತ್ಕೊಂಡು ಬಂದು ಕಾರ್ ಡಿಕ್ಕಿಲಿ ಲಾಕ್ ಮಾಡಿದ್ದೀನಿ ಸರ್ ಅಂತಾನೆ. ವಾವ್, ವೆರಿ ಗುಡ್ ಅಂತಾರೆ ಜನಾರ್ದನ್. ಕಾರ್ಕಿನ ಕಾರಲ್ಲಿ ಇಟ್ಬಿಡ್ತೀನಿ ಸರ್, ಆದಷ್ಟು ಬೇಗ ಹೊರಟ್ಬಿಡಿ ಸರ್, ಪಾರ್ಟಿ ಜಾಗಕ್ಕೆ ಹೋಗಿ ಜೀವನ ಮೇಲೆ ಒಂದು ಕಣ್ಣಿಟ್ಟಿರ್ತೀನಿ ಸರ್ ಅಂತಾನೆ Giri. Thank you so much Giri, ನನ್ನ ಲೈಫಲ್ಲಿ ಮರೆಯೋಕ್ಕಾಗದೇ ಇರುವಂಥ ಹೆಲ್ಪ್ ಮಾಡಿದ್ಯಾ ನೀನು, ಈ ಋಣನ ದೊಡ್ಡ ಮಟ್ಟದಲ್ಲಿ ತೀರಿಸ್ತೀನಿ ನಾನು ಅಂತಾರೆ ಜನಾರ್ದನ್. Thank you sir ಅಂತ, ಆಲ್ the best sir, ನೀವು ಬೇಗ ಹೊರಡಿ ಅಂತ ಸರ್ ಅಂತ ಕಾಲ್ ಕಟ್ ಮಾಡ್ತಾನೆ ಗಿರಿ. ಜೀವ, ಇವತ್ತಿಗೆ ನನ್ನ ಲೈಫಲ್ಲಿ ನಿನ್ನ ಚಾಪ್ಟರ್ನ ಕ್ಲೋಸ್ ಮಾಡಿಬಿಡ್ತೀನಿ ಅಂತಾರೆ ಜನಾರ್ದನ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.